ನಾ ಡ್ರೈವರ ನೀ ನನ್ನ ಲವ್ವರ, ಈ ಮಾಳು ಎಷ್ಟು ಶ್ರೀಮಂತ ಗೊತ್ತಾ? ಮಾಳು ನಸೀಬ್ ಚೇಂಜ್ ಮಾಡಿದ ನಾ ಡ್ರೈವರ ಹಾಡು.
ನಾ ಡ್ರೈವರ್.
ಬಿಗ್ ಬಾಸ್ಗೆ ಮಾಳು ಸೆಲೆಕ್ಟ್ ಆಗಿದ್ದು ಹೇಗೆ? ಬಿಗ್ ಬಾಸ್ ಕನ್ನಡ ಮನೆಗೆ ಪ್ರತಿ ಬಾರಿಯೂ ಒಬ್ಬರಲ್ಲ ಒಬ್ಬರು ಗಾಯಕರು ಬರೋದು ಖಾತ್ರಿ. ಅಸಲಿಗೆ ಬಿಗ್ ಬಾಸ್ ಅತಿ ಹೆಚ್ಚು ಟ್ರೆಂಡ್ ಆಗೋದು ಗಾಯಕರೇ. ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಬಂದು ಕಪ್ಪನ್ನೇ ಗೆದ್ದು ಹೋಗಿದ್ದು ಎಲ್ರಿಗೂ ಗೊತ್ತೇ ಇದೆ. ಉತ್ತರ ಕರ್ನಾಟಕದ ಈ ಅಪ್ಪಟ ಪ್ರತಿಭೆ ರಾಜ್ಯದ ಜನರ ಮನಸ್ಸನ್ನ ಗೆದ್ದಿದ್ದ. ಇದೀಗ ಇಂತಹದೇ ಮತ್ತೊಂದು ಪ್ರತಿಭೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದೆ. ನಾ ಡ್ರೈವರ ನೀ ನನ್ನ ಲವ್ವರ ಹಾಡು ಇಡೀ ಕರ್ನಾಟಕದಾದ್ಯಂತ ಹಿಟ್ ಆಗಿರೋದು ಎಲ್ರಿಗೂ ಗೊತ್ತು. ಆ ಹಾಡನ್ನ ಹಾಡಿ ಅದರಲ್ಲಿ ನಟನೆಯನ್ನ ಮಾಡಿರುವಂತಹ ಬೆಳಗಾವಿಯ ಮಾಲು ನಿಪನಾಳ ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ನಾ ಡ್ರೈವರ ಹಾಡು ಅವರ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ. ಯೂಟ್ಯೂಬ್ನಲ್ಲಿ ಇನ್ನೂರು ಮಿಲಿಯನ್ಗೆ ಹೆಚ್ಚು ಬಾರಿ ವೀಕ್ಷಣೆಗೆ ಒಳಗಾಗಿದ್ದು ಭಾರಿ ಜನಪ್ರಿಯತೆಯನ್ನ ತಂದುಕೊಟ್ಟಿದೆ. ತೀವ್ರ ಬಡತನದಲ್ಲಿದ್ದಂತಹ ಮಾಳು ನಿಪನಾಳ ಅವರ ಜೀವನ ಉತ್ತಮವಾಗೋದಕ್ಕೆ ಈ ಹಾಡು ಸಹಾಯ ಮಾಡಿದೆ ಅಂತಲೇ ಹೇಳಬಹುದು. ಬೆಳಗಾವಿಯ ನಿಪನಾಳ ಅವರು ಜಾತ್ರೆಗಳಲ್ಲಿ, ಖಾಸಗಿ ಕಾರ್ಯಕ್ರಮಗಳಲ್ಲಿ ಹಾಡ್ತಿದ್ರಂತೆ. ಆರ್ಕೆಸ್ಟ್ರಾಗಳಲ್ಲಿ ಹಾಡನ್ನ ಹಾಡ್ತಾ ಇದ್ರಂತೆ. ಬಳಿಕ ನಾ ಡ್ರೈವರ ಹಾಡನ್ನ ರಚನೆ ಮಾಡಿ ರೆಕಾರ್ಡ್ ಮಾಡಿ ಯೂಟ್ಯೂಬ್ನಲ್ಲಿ ಬಿಟ್ಟಿದ್ದಾರೆ. ಅದು ಒಂದು ದೊಡ್ಡ ಹಿಟ್ಟಾಗಿದೆ. ಯೋಗರಾಜ್ ಭಟ್ ನಿರ್ದೇಶನ ಮಾಡಿರುವಂತಹ ಕರಟಕ ದಮನಕ ಅನ್ನೋ ಸಿನಿಮಾದಲ್ಲಿ ಕೂಡ ಹಿತಲಕ ಕರಿಬೇಡ ಮಾವ ಅನ್ನೋ ಹಾಡನ್ನ ಸಹ ನಿಪನಾಳ ಅವರೇ ಹಾಡಿದ್ದಾರೆ. ಆ ಹಾಡು ಕೂಡ ಯೂಟ್ಯೂಬ್ನಲ್ಲಿ ಭಾರಿ ಯಶಸ್ಸನ್ನ ಗಳಿಸಿದೆ. ಇನ್ನು ಪ್ರೀತಿಸಿ ಮದುವೆ ಆಗಿರುವ ನಿಪನಾಳ ಅವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. ನಿಪನಾಳ ಅವರಿಗೆ ಕೋಪ ತುಸು ಹೆಚ್ಚಾಗಿದೆಯಂತೆ. ಈ ಹಿಂದೆ ನಿಪನಾಳ ಅವರು ಅಣ್ಣ ತಂಗಿಯ ಮೇಲೆ ಹಲ್ಲೆ ಮಾಡಿದ್ದು ಸಹ ಸುದ್ದಿ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಇದೀಗ ಬಿಗ್ ಬಾಸ್ಗೆ ಬಂದಿರುವ ನಿಪನಾಳ ಅವರು ಚೆನ್ನಾಗಿ ಆಡುವಂತಹ ಭರವಸೆ ಕೂಡ ಹೊಂದಿದ್ದಾರಂತೆ. ಅಂದಹಾಗೆ ನಿಪನಾಳ ಅವರು ಸುದೀಪ್ ಅವರ ಒಬ್ಬ ದೊಡ್ಡ ಅಭಿಮಾನಿ ಕೂಡ ಹೌದು.